ಮತದಾರರಿಗೆ ಮತ್ತು ನನ್ನ ಸಹಕಾರ ಕೊಟ್ಟಂಥವರಿಗೆ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀನಿ. ಈ ಒಂದು ಭಾಗದ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಉನ್ನತ ಶಿಕ್ಷಣ ಸಚಿವರಾದಂಥ ಡಾಕ್ಟರ್ MC Sudhakar ಸಾಹೇಬರಿಗೆ ಅವ್ರಿಗೂ ಸಹ ನನ್ನ ಗೆಲುವಿಗಾಗಿ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಅದೇ ರೀತಿಯಾಗಿ ನಮ್ಮ ಯುವಕರಿಗೆ ಬೆನ್ನೆಲುಬಾಗಿ ನಿಂತಿರ್ತಕ್ಕಂಥ ಜನಪ್ರಿಯ ಶಾಸಕರಾದಂಥ ಪ್ರದೀಪ್ ಈಶ್ವರಣ್ಣನವ್ರಿಗೂ ಅವ್ರಿಗೂ ಸಹ ನಾನು ಜಯಗಳಿಸುವ ಮುಖಾಂತರ ಅವ್ರಿಗೂ ಸಹ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಅದೇ ರೀತಿಯಾಗಿ ನಾನು ಈ ಒಂದು ಗೆಲುವು ಮುಖ್ಯವಾಗಿ ಕಾರಣ ಗೆಲ್ಲಬೇಕಾದ್ರೆ ಮುಖ್ಯ ಕಾರಣ ರೂವಾರಿ ವಹಿಸಿರ್ತಕ್ಕಂಥ ನಮ್ಮ KPCC ಪ್ರಧಾನ ಕಾರ್ಯದರ್ಶಿಯಾದಂಥ ಅಡಗಲ್ ಶ್ರೀಧರಣ್ಣವ್ರಿಗೆ ಅವ್ರಿಗೂ ಸಹ ನಾನು ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಅದೇ ರೀತಿಯಾಗಿ ಏನು ನನಗೆ 11 ಮತಗಳನ್ನು ಕೊಟ್ಟು ನನ್ನ ಜಯಶೀಲರನ್ನಾಗಿ ಮಾಡಿದ್ದಾರೆ, ಅವರಿಗೆ ನಾನು ಚಿರಋಣಿಯಾಗಿದ್ದು ಅವ್ರಿಗೆ ನಾನು ಸಾಷ್ಟಾಂಗ ನಮಸ್ಕಾರಗಳನ್ನು ಹೇಳ್ತಾ ಇದ್ದೀನಿ. ಅದೇ ರೀತಿಯಾಗಿ ನಮ್ಮ ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡರಿಗೂ ಮತ್ತು ನಮ್ಮ ಕಾರ್ಯಕರ್ತರಿಗೂ ಸಹ ಅವ್ರಿಗೂ ಸಹ ನಾನು ಅಭಿನಂದನೆಗಳು ತಿಳಿಸ್ತಾ ಇದ್ದೀನಿ. ಮತ್ತು ನಾನು ಚುನಾವಣೆಗೆ ನಾಮಪತ್ರ ಸಲ್ಲಿಸಿದಾಗಿಂದನೂ ಸುಮಾರು ನಮ್ಮ ಪಕ್ಷದಲ್ಲಿರುವಂತಹವರು ಬೇರೆಯವರು ಸಹ ನೀವು ಚುನಾವಣೆಯಲ್ಲಿ ಗೆಲ್ಲೋದಕ್ಕಾಗಲ್ಲ, ಪ್ರಭಾವ ವ್ಯಕ್ತಿಗಳಿದ್ದಾರೆ, ಅವ್ರ ಮೇಲೆ ಗೆಲ್ಲೋದಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಸುಮಾರು ಜನ ನಮ್ಮ ಪಕ್ಷದವರೇ ನನಗೆ ಒಂದು ಕ್ವಶನ್ ಹಾಕ್ತಾರೆ. ಆದರೂ ಸಹ ನನಗೆ ಈ ಒಂದು ಸರ್ಕಾರ ಸಹಕಾರ ಮತ್ತು ನಮ್ಮ ಸಚಿವರು ಮತ್ತು ನಮ್ಮ ಶಾಸಕರ ಜವಾಬ್ದಾರಿಯುತವಾಗಿ ಈ ಒಂದು ಕ್ಷೇತ್ರದಲ್ಲಿ ಅಭಿವೃದ್ಧಿ ಪಡಿಸ್ತಾ ಇದ್ದಾರೆ. ಆದ್ದರಿಂದ ನನಗೆ ಮತದಾರರು ನನಗೆ ಮತ ಕೊಟ್ಟು ಯುವಕನಾದರೂ ಸಹ ನನಗೆ ಮತ ನೀಡಿರ್ತಕ್ಕಂಥ ಒಬ್ಬ ಹಿರಿಯವರು ಸಹ ನನಗೆ ಸಹಕಾರವನ್ನು ಕೊಟ್ಟಿದ್ದಾರೆ. ಅವ್ರಿಗೆ ನಾನು ಮರೆಯೋದಕ್ಕಾಗೋದಿಲ್ಲ. ಯಾಕಂದರೆ ನಿನ್ನೆ ಚುನಾವಣೆ ಮತ ನಡೀತಾ ಇದೆ, ಮತ ನಡೆಯುವ ಸಂದರ್ಭದಲ್ಲೂ ಕೂಡ ನೀವು ಗೆಲ್ಲೋದಿಲ್ಲ, ಕಷ್ಟ ಆಗಿದೆ ಅಂತ. ಯಾಕಂದರೆ ನಾಮಿನೇಷನ್ ಪತ್ರ ನಾಮಿನೇಷನ್ ಸಲ್ಲಿಸೋಕ್ಕೆ ಕೂಡ ಯಾರೂ ಮುಂದೆ ಬರಲಿಲ್ಲ. ನಾನು ನಮ್ಮ ಫ್ಯಾಮಿಲಿ ಜೊತೆ ನಾನು ಟ್ರಿಪ್ ಹೋಗಿದ್ದೆ. ಅಲ್ಲಿಂದ ಶ್ರೀಧರಣ್ಣವರು ಮತ್ತು ಪ್ರದೀಪ್ ಈಶ್ವರ್ ಸಾಹೇಬರು, MLA ಸಾಹೇಬರು ನನಗೆ ಫೋನ್ ಮಾಡಿ ಧೈರ್ಯ ಕೊಟ್ಟು, ಬನ್ನಿ ನೀವು ಗೆಲ್ತೀರಾ, ನೀವು ಪಕ್ಷದಲ್ಲಿ ಅಭ್ಯರ್ಥಿ ಆಗಬೇಕು ಅಂತ ಹೇಳ್ಬಿಟ್ಟು ಅಲ್ಲಿಂದ ಕರ್ಸ್ಕೊಂಡು ನಾನು ಕೊನೆ ದಿನದಲ್ಲಿ ನಾಮಪತ್ರ ಸಲ್ಲಿಸ್ತಾರೆ. ಆವಾಗಿಂದ ನನಗೆ ಶ್ರಮ ಮತ್ತು ನಮ್ಮ ಶ್ರೀಧರಣ್ಣನವರ ಶ್ರಮ, ನಮ್ಮ ಶಾಸಕರು, ನಮ್ಮ ಸಚಿವರ ಶ್ರಮ ಇವತ್ತು ನಮಗೆ ಗೆಲುವು ಸಿಕ್ಕಿದೆ. ಆದ್ದರಿಂದ ನಾನು ಅತಿ ಮುಖ್ಯವಾಗಿ ನನಗೆ ಮತ ಕೊಟ್ಟಿದ್ದಂಥವ್ರು ಅವ್ರಿಗೆ ನಾನು ಸಾಷ್ಟಾಂಗ ನಮಸ್ಕಾರಗಳನ್ನು ನಮ್ಮ ಮಾಧ್ಯಮದ ಮುಖಾಂತರ ನಾನು ಸಲ್ಲಿಸಿದ್ರಲ್ಲಿ ಪಕ್ಷ ಬರುವುದಿಲ್ಲ, ಇದು ಕೋಆಪರೇಟಿವ್ ಬರೋದ್ರಿಂದ ಪಕ್ಷ ಬರುವುದಿಲ್ಲ. ಟೋಟಲ್ಲು 15 ಮತ ಇತ್ತು. 15ರಲ್ಲಿ ನನಗೆ 11 ಮತ ಕೊಟ್ಟು ಉತ್ತಮ ಸ್ಥಾನಕ್ಕೆ ನನ್ನ ಕಳಿಸಿದ್ದಾರೆ. ಅದಕ್ಕೆ ನಾನು ಅವ್ರಿಗೆ ಚಿರಋಣಿಯಾಗಿ ಇರ್ತೀನಿ. ಸರ್, ಚುನಾವಣೆ ನಿಜವಾಗ್ಲೂ ನಾನು ಗೆಲ್ತೀನಿ ಅಂತ ನನಗೆ ಒಂಥರ ನಾನಾಗಿ ನಾನೇ ಕ್ವಶನ್ ಮಾಡ್ಕೋಬೇಕಾಗಿತ್ತು.
ಆದರೂ ಸಹ ನಾನು ಒಂದು ಧೈರ್ಯ ತಗೊಂಡೆ. ನಮಗೆ ಮಾರ್ಗದರ್ಶಕ ಆಗಿರ್ತಕ್ಕಂಥ ಶ್ರೀಧರಣ್ಣವರು, ಅವರು ನನಗೆ ತುಂಬ ಧೈರ್ಯ ಕೊಟ್ಟರು. ಎಲ್ಲ ಹೆಚ್ಚಾಗಿ ಅವರು ನನಗಿಂತ ಹೆಚ್ಚಾಗಿ ಅವರು ಕೆಲಸ ಮಾಡಿದ್ರು. ಅದರಿಂದ ಅವರಿಗೆ ನಾನು, ಅವರು ಪಕ್ಷದಲ್ಲಿ ಏನು ಗೊಂದಲ ಇದೆಯೋ ಅದು ನಮಗೆ ಗೊತ್ತಿಲ್ಲ. ನಮ್ಮ ಪಕ್ಷದಲ್ಲಿ ನಮ್ಮ ಜವಾಬ್ದಾರಿ ನನಗೆ ಏನು ಕೊಟ್ಟಿದ್ದಾರೆ ಅದನ್ನು ನಾವು ನಿಭಾಯಿಸ್ಕೊಂಡು ಹೋಗ್ತಾ ಇದ್ದೀವಿ. ಅದಕ್ಕೆ ನಾನು ಹೇಳ್ತೀನಿ.